ಚಿತ್ರದುರ್ಗದ ಭದ್ರಾ ಮೇಲ್ದಂಡೆ ಯೋಜನೆ ಕಾಮಗಾರಿ ವಿಳಂಬ ಮತ್ತು ಅನುದಾನ ಬಿಡುಗಡೆ ನಿರ್ಲಕ್ಷ್ಯ ಖಂಡಿಸಿ ಸಂಸದ ಗೋವಿಂದ ಕಾರಜೋಳ ನಿವಾಸದ ಬಳಿ ತಮಟೆ ಚಳುವಳಿ ನಡೆಸಲಾಯಿತು. ಇನ್ನು ಜಿಲ್ಲಾ ನೀರಾವರಿ ಅನುಷ್ಠಾನ ಹೋರಾಟ ಸಮಿತಿ, ಜಿಲ್ಲಾ ರೈತ ಸಂಘ, ಕರುನಾಡ ವಿಜಯ ಸೇನೆ ಚಿತ್ರದುರ್ಗ ಜಿಲ್ಲಾ ಘಟಕ ಮತ್ತು ಕಮ್ಯುನಿಸ್ಟ್ ಪಕ್ಷಗಳ ವತಿಯಿಂದ ಸಂಸದ ಗೋವಿಂದ ಕಾರಜೋಳ ನಿವಾಸದ ಮುಂಭಾಗ ತಮಟೆ ಬಾರಿಸುವ ಮೂಲಕ ಚಳುವಳಿ ನಡೆಸಿದ್ದು, ಸುಮಾರು ಒಂದು ತಾಸಿಗೂ ಹೆಚ್ಚು ಹೊತ್ತು ತಮಟೆ ಬಾರಿಸುವ ಮೂಲಕ ಚಳುವಳಿ ಹಮ್ಮಿಕೊಳ್ಳಲಾಗಿತ್ತು. ಅಷ್ಟೇ ಅಲ್ಲದೆ ಭದ್ರಾ ಮೇಲ್ದಂಡೆ ಯೋಜನೆ ಕಾಮಗಾರಿಗೆ ಅನುದಾನ ತರುವಲ್ಲಿ ವಿಫಲವಾದ ಸಂಸದರ ವಿರುದ್ಧ ರೈತರು ಹಾಗೂ ವಿವಿಧ ಸಂಘ ಸಂಸ್ಥೆಗಳು ಗರಂ ಆಗಿದ್ದವು. ಇನ್ನು ಗೋವಿಂದ ಕಾರಜೋಳ ಮನೆ ಮುಂದೆ ತಮಟೆ ಬಾರಿಸಿ ರೈತರು, ಹಲವು ಸಂಘಟನೆಗಳು ಆಕ್ರೋಶ ಹೊರಹಾಕಿದ್ದವು. ಇನ್ನು ಅನುದಾನ ಬಿಡುಗಡೆ ಮಾಡಿ ಶೀಘ್ರ ಕಾಮಗಾರಿ ಮುಂದುವರಿಸುವಂತೆ ಮನವಿ ಕೂಡ ಮಾಡಿದ್ದಾರೆ. ಈ ವೇಳೆ ಚಳುವಳಿಕಾರರ ಸಮಸ್ಯೆ ಆಲಿಸಿದ ಸಂಸದ ಗೋವಿಂದ ಕಾರಜೋಳ ಈ ಬಗ್ಗೆ ಶೀಘ್ರವಾಗಿ ಗಮನಹರಿಸಿ ಸರ್ಕಾರದ ಜೊತೆ ಮಾತನಾಡಿ ಕಾಮಗಾರಿ ಕೈಗೆತ್ತಿಕೊಳ್ಳುವುದಾಗಿ ಭರವಸೆ ಕೂಡ ನೀಡಿದ್ದಾರೆ.
ಇದು ಚಳವಳಿ ಮಾಡಿದಾಗ ಮಾತ್ರ ಇದು ಕೈಗೂಡುತ್ತೆ ವಿನ ಇಲ್ಲಾಂದ್ರೆ ಇದನ್ನ ಕೈಗೂಡಕ್ಕಾಗಲ್ಲ. ಇವತ್ತು ಅರ್ಧಕ್ಕೆ ನಿಂತ್ಕೊಂಬತ್ತೆ. ಇವತ್ತು ಚಿಕ್ಕಮಗಳೂರು ಜಿಲ್ಲೆಯಿಂದ ಬಂದಂತ ಇವತ್ತು ಈ ನೀರಾವರಿ ಹೋರಾಟ ಬಹಳ ಐತಿಹಾಸಿಕವಾದಂಥ ಹೋರಾಟ.
ಅದಕ್ಕಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಹೆಚ್ಚು ಅನುದಾನವನ್ನು ಕೊಟ್ಟು ಕಾಮಗಾರಿಗಳು ನಿಲ್ಲದಂತೆ ನೋಡಬೇಕು. ಕೆಲವು ಗುತ್ತಿಗೆದಾರರು ಭದ್ರಾ ಮೇಲ್ದಂಡೆ ಯೋಜನೆಯಲ್ಲಿ 2000 ಕೋಟಿಗಿಂತಲೂ ಹೆಚ್ಚು ಹಣ ಬಿಲ್ ಪೆಂಡಿಂಗ್ ಇರೋದ್ರಿಂದ ಕಾಮಗಾರಿಗಳನ್ನ ಬಂದ್ ಮಾಡಿದ್ದಾರೆ. ಅದಕ್ಕಾಗಿ ಬಂದ್ ಮಾಡಬಾರ್ದು ಅಂಥೇಳಿ ಸರ್ಕಾರದ ಮೇಲೆ ಒತ್ತಡ ಹೇರಲಿಕ್ಕೆ ಇವತ್ತು ಭದ್ರಾ ಹೋರಾಟ ಸಮಿತಿಯವರು ಮತ್ತು ಕಮ್ಯುನಿಸ್ಟ್ ಪಕ್ಷದವರು, ಇನ್ನುಳಿದಂಥ ಸಂಘಟನೆಯವರು, ರೈತ ಸಂಘದವರು ಸೇರಿ ಇವತ್ತು ಮನವಿ ಪತ್ರ ಕೊಟ್ಟಿದ್ದಾರೆ. ನಾನು ಕೂಡ ಲೋಕಸಭೆಯಲ್ಲೂ ಪ್ರಸ್ತಾಪ ಮಾಡಿದ್ದೆ, ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ರಾಜ್ಯ ಸರ್ಕಾರ 2000 ಕೋಟಿ ಅಷ್ಟೇನು ಬಿಲ್ ಪೆಂಡಿಂಗ್ ಇದೆ, ಅದನ್ನು ಕೂಡಲೇ ಬಿಡುಗಡೆ ಮಾಡಬೇಕಂತ ನಾನು ಕೂಡ ಒತ್ತಾಯ ಮಾಡ್ತೇನೆ. ಮತ್ತು ರೈತರ ಭೂಮಿಯನ್ನು ಭೂ ಸ್ವಾಧೀನ ಮಾಡ್ಕೊಂಡಿದ್ದಾರೆ, 400 ಕೋಟಿಯಷ್ಟು ಹಣ ಬಾಕಿ ಇದೆ ರೈತರಿಗೆ ಕೊಡಬೇಕಾದ್ದು, ಅದನ್ನು ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ. ರೈತರ ನ್ಯಾಯಯುತವಾದಂಥ ಬೇಡಿಕೆಗೆ ನನ್ನ ಸಂಪೂರ್ಣ ಸಹಕಾರ ಮತ್ತು ಬೆಂಬಲ ಇದೆ ಅಂತ
ಕೇಂದ್ರ ಸರ್ಕಾರ 5300 ಕೋಟಿ ಘೋಷಣೆ
ಮಾಡಿ ಎಲ್ಲ ಬಜೆಟ್ನಲ್ಲೇ ಇಟ್ಟಿದ್ದಾರೆ, ಅದೇನು ಬರೀ ಘೋಷಣೆ ಅಲ್ಲ, ಬಜೆಟ್ನಲ್ಲಿ ಇಟ್ಟಿದ್ದಾರೆ, ಅದು ಕಮಿಟ್ಮೆಂಟ್.
ರಿಲೀಸ್ ಆಗಿದೆ.
ಅದಕ್ಕೆ ಮೊನ್ನೆನೇ ನಾನು ಅಧಿವೇಶನ ಮುಗಿಸಿ ಬರುವಾಗ 9ನೇ ತಾರೀಕಿಗೆ, ಇದೇ ತಿಂಗಳು 9ನೇ ತಾರೀಕಿಗೆ ಕೇಂದ್ರ ಹಣಕಾಸು ಸಚಿವರನ್ನ ಮತ್ತು ಕೇಂದ್ರ ನೀರಾವರಿ ಮಂತ್ರಿಗಳನ್ನ ಭೇಟಿಯಾಗಿ ಬಂದು ಬಜೆಟ್ ಪ್ರೊಸೀಜರ್ ಮುಗಿದ ಮೇಲೆ ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯ ಮಾಡಿ ಹೇಳಿ ಬಂದಿದ್ದೆ.